ಮಂದಿ ಟೀಮ್ ಸಪೋರ್ಟ್ ಮಾಡ್ರ but.
Siddaramaiah ನಿನ್ ರಿಸಲ್ಟ್ ನೋಡಿ ಹೌದು ಅನ್ಬೇಕು ಹೊರತು.
Hi guys, welcome to my YouTube channel. ಇವತ್ತು ಎದಕ್ಕೆ ಬಂದೀವಿ ನಾವು? ಸ್ಪೆಷಲ್ ಏನದಪ್ಪ ಅಂತಂದ್ರೆ ಇವತ್ತು ಥ್ರೋಬಾಲ್ ಅದ.
ಥ್ರೋಬಾಲ್ ಅದ ನಮ್ಮೂರು ಕಬಡ್ಡಿ ಅದ.
ನಮ್ದು ಕಬಡ್ಡಿ ಥ್ರೋಬಾಲು, ಮತ್ತೆ ಅಂದ್ರೆ ಹುಡುಗಿಯರ್ದು ಥ್ರೋಬಾಲು. ಇನ್ನು ಹುಡುಗಿಯರ್ ಟೀಮ್ ಕೋಚ್ ಥ್ರೋಬಾಲ್ ಅದ ನೋಡಕ್ ಬಂದಿ, ನಿಮ್ಗೂ ತೋರಿಸ್ತೀವಿ.
ಅಲ್ಲಪ್ಪ, ನೀನು ಏನ ಪೊಲೀಸ್ ಗಿಲೀಸ್ ಅಂದ್ರ ನಮ್ಮ ಮುಂದೆ ಏನಾನ ಆಯ್ತಿದ್ಯಪ್ಪ. ನೀನು ಸುಮ್ಮನೆ
ಅಲ್ಲೆಲ್ಲ ಜಗ ಬಿತ್ತಿ.
ಹುಷಾರ್ ಅಂತ ನೋಡ್ತಾರ. ಆಯ್ತು, ಸ್ವಲ್ಪ ಏನೋ ಇದು ಆಟ ಗಿಟ್ಟದ್ರ ಬಂದ್ರ ಆಯ್ತು ನಡಿ, ಮತ್ತೆ ಮಕ್ಕಳ.
ಏನ್ ಪಾಲ್ತಿದ್ರಿ ಅಲ್ಲ ಇವ? ನೋಡಪ್ಪ ಎಷ್ಟು ಪಾಲ್ತಾರ. ಸುಮ್ಮನೆ ಆಟ ನೋಡಕ್ ಬರೋ ಶಿವ ಬಿಡು, ಕಾಲೇಜ್ ಬಂದು ನಡೀತದೆ ಇಷ್ಟ. ಆಟ ನೋಡಕ್ ಬರೋದು ಚಾಂಚ
ಇವನಪ್ಪ ಹೊಸದ ಅವತ್ಗ ಬೇರೆ ಒಬ್ಬ ಸ್ವಲ್ಪ ದಿನ ಐಕೊಂಬ.
ಅರೆ ಅಂತ ಪಾಲ್ತಗಿರಿ ಬರ್ಲೆ ಬೇಕು ಬ್ರೆ.
ಅಲ್ಲ ಮಾಲಿ ನೋಡಿ ಎಂತ
ನಾನು ವೈಟ್ ಐಕೊಂಬಂದೆ.
ಆಟ ನೋಡಕ್.
ಗಾಯ್ಸ್, ಸ್ಟಾರ್ಟ್ ಆಯ್ತು ನೋಡ್ರಿ ರನ್ನಿಂಗ್. ನೋಡ್ರಿ ಯಾರು ಫಸ್ಟ್ ಬರ್ತಾರೆ ನೀವೇ. ಯಾರು ಬರ್ತಾ ಇದಾರೆ ನಮಗೆ ಗೊತ್ತಾಗ್ತಾ ಇಲ್ವಲ್ಲ. ವೈಟ್
ಬ್ಲಾಕ್.
ಬ್ಲಾಕ್ ಲೈ ಬ್ಲಾಕ್
ಫಸ್ಟ್ ಬ್ಲಾಕ್ ಬ್ಲೂ ಲೈ, ವೈಟ್ ಇಲ್ಲ ಬಾಟ್ ಕಣ್ ಕಾಣ್ತವಲ್ಲ, ಫೋನ್ ನೋಡೋದ್ ಬಿಡು.
ಬ್ಲಾಕ್ ಟೀ ಶರ್ಟ್ ಹಾಕಿದ್ನಲ್ಲ ಅವ ಫಸ್ಟ್ ಬಂದ ನೋಡ್ರಿ ಗಾಯ್ಸ್. ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಗ್ತದೆ ಇವಾಗ.
ಬಂದೆ ಬೇಡ.
ಗಾಯ್ಸ್, ಫಸ್ಟ್ ರೌಂಡ್ ಓಡಿದ್ರಲ್ಲ, ಇವಾಗ ಸೆಕೆಂಡ್ ರೌಂಡ್ ಓಡಾಕ್ ಕುಂತಾರ.
ಎಲ್ಲಿ ಹೋಗಿ ಬಟ್ಟೆ ಹಾಕ್ಯಾರ.
ಭಾಳ ಕನ್ಫ್ಯೂಸ್ ಆಗ್ ಕುಂತಾರ ಪ್ಲೇಯರ್ಸ್ ಪೂರ.
ಅಲೆಕ್ಸ್ ಅಲ್ಲ ಹೆಂಗ್ಯಾ
ನೋಡ್ರಿ ಯಾರು ಫಸ್ಟ್ ಬರ್ತಾರ.
ಕೊಯ್ಲಿ ಕೂತದ.
ಅವನೇ ಫಸ್ಟ್ ಬಂದಾಗರು ಮತ್ತೆ. ಗಾಯ್ಸ್, ಒಂದು ಸರ್ಕಲ್ ಮಾಡಿವಲ್ಲ, ಅವನೇ ಫಸ್ಟ್ ಬಂದ ನೋಡ್ರಿ. ಭಾರಿ ಓಡಿದ, ಫುಲ್ ಸ್ಪೀಡ್, ಹೆವಿ ಸ್ಪೀಡ್ ಓಡಿದ. ನೆಕ್ಸ್ಟ್ 200 ಮೀಟ್ರ್ ಮೇನ್ ನಮ್ಮ ಕಬಡ್ಡಿ ಸ್ಟಾರ್ಟ್ ಆಗವಲ್ಲ, ಅದಕ್ಕೆ ಕೈಕಂತ ಕುಂತೀವಿ ನಾವು. ಕಬಡ್ಡಿ ಲವರ್ಸ್ ನೋಡ್ರಿ ಇವರೆಲ್ಲ ಕುಂತಿರೋರು. ಇಲ್ಲ ಎಲ್ಲ ಕಬಡ್ಡಿ ಲವರ್ಸ್ ಕುಂತಾರ. ಗಾಯ್ಸ್ ನೋಡ್ರಿ, ಆ ಕಡೆದು ನಮ್ಮ ಟೀಮು, ಇದು ಎದುರಾಳಿ ಟೀಮು. ಇವಾಗ ಲಾಸ್ಟ್ ಪಾಯಿಂಟ್ ಅದ, ನೋಡೋಣ ನಮ್ಮ ಕ್ಯಾಪ್ಟನ್ ಏನು ಮಾಡ್ತಾರೆ. ಹಾಂ, ವಿನ್ ಆಯ್ತು ನೋಡಿ ಗಾಯ್ಸ್ ನಮ್ಮ ಟೀಮ್, ವಿನ್ ಆಯ್ತು ನಮ್ಮ ಟೀಮ್.
ಸರ್ ಬಾಲ್ ಕೊಡ್ರಿ ಸರ್.
ಗಾಯ್ಸ್, ಇವ ಏನೋ ಒಂದ್ ಕ್ಲಾಸ್ ಬಿಟ್ಟು ಬಂದಾನಂತ ಜೀವತ್ತಿನ ಜೀರಿ ಮಾಡಕ್ ಕುಂತ ನೋಡ್ರಿ ಇವ್ರೆಲ್ಲ ಮಂದಿ ನೋಡ್ರಿ.
ಗಾಯ್ಸ್, ಹೋದಂದ್ರೆ ವಿಡಿಯೋ ಮಾಡ್ತಾರ ನೋಡಿ, ಹೋದಂದ್ರೆ ವಿಡಿಯೋ ಮಾಡ್ತಾರ ನೋಡಿ.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದ್ ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ಇವ ತಾನೇ ಬಂಕ್ ಮಾಡ್ಯಾನ, ಇವ್ ಬಂಕ್ ಮಾಡಿದವರಿಗೆ ಹೇಳಕ್ ಕುಂತಾರ ನೋಡ್ರಿ. ಇವ ಇದಾನಲ್ಲ. ಏ, ನಿಂದ್ರ, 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 ನಿಲ್ಸ್, ನಿಲ್ಸ್, ನಿಲ್ಸ್,
ಈ ಕಡೆ ತಿರ್ಲ ಕಲಾಸ್ ಓದ್ ಮುಗಿದು.
ನಾವಿದ್ದೀವಿ ಡಿಗ್ರಿ ಸೆಕೆಂಡ್.
ಇವಂದು ಓದ್ ಮುಗಿದು ಕಲಾಸ್.
ಸಿದ್ದರಾಮಯ್ಯ ನನ್ ರಿಸಲ್ಟ್ ನೋಡಿ ಹೌದ್ ಅನ್ಬೇಕು ಹೊರತು.
ಹೂಯ.
ಸಿದ್ದರಾಮಯ್ಯನೇ ಹೌದ ಅನ್ಸ ಕೆಲಸ ಮಾಡವಲ್ಲ, ಸಿದ್ದರಾಮಯ್ಯನೇ ಹೌದ ಅನ್ಸ ಕೆಲಸ ಮಾಡವಲ್ಲ.
ಯಾವನೇ ಕೇಳಕ್ಕೆ? ಏ, ನೀನು ಯಾವನೇ ನೀನು?
ಅಮತಪ್ಪ ಸ್ಟೂಡೆಂಟ್ ಅಂತ
ಇವಂದು ಕಲಾಸ್ ಕಲಾಸ್ ಓದ್ ಮುಗಿದು ನೋಡಿ ಅವ್ರದ್ದು, ಅದಕ್ಕೆ ಬಂದ್ರು ನೋಡಿ.
ಎಲ್ಲಾರ್ದು ಎಲ್ಲ ಕಲಾಸ್ ಓದೋದು ಮುಗ್ದದ. ಬಂಕ್ ಮಾಡಿ ಬಂದಿದಾರ ನೋಡಿ ಗಾಯ್ಸ್. ಗಾಯ್ಸ್, ಇಷ್ಟೊತ್ತನ ನೋಡಿವಿ, ನಮ್ಮ ಥ್ರೋಬಾಲ್ ಅಷ್ಟೇ ಆಡ್ಸ್ಯಾರ, ಯಾವ್ದು ಆಡ್ಸಲ್ಲ. ಸುಮ್ಮನೆ ಮಂದಿಗೆ ಸಪೋರ್ಟ್ ಮಾಡಿವಿ ಇಷ್ಟೊತ್ತನ ಕುಂತು. ನೋಡ್ರಿ, ಇವ್ರದ್ದು ಇಬ್ಬರದ್ದು ಒಂದು ಟೀಮ್ ಇತ್ತು, ಶಾಪುರ್ ಟೀಮ್ ಭಾರಿ ಸಪೋರ್ಟ್ ಮಾಡ್ಯಾರ. ಇದು ಮತ್ತೆ ಏನಪ್ಪ ಅಂತಂದ್ರ
ಗಾಡಿಯಿಂದ ಹೋದ್ರೆ ಧೂಳು, ಬಂದ್ರೆ ಗೋಳು, ನಮ್ ಸಿದ್ದು ಮಾಮನಿಂದ ಹೋದ್ರೆ ಒಂದ್ 70 ಕೋಳು,
ನಮ್ಮ ಮಾಲಿಂಗ್ ಬೈ ನಮ್ಮಿಂದ ಬಂದ್ರೆ ಮನೆ ಹಾಳು, ಮನೆ ಹಾಳು.
ಸಿದ್ದಣ್ಣಿಗೆ.
ಇವಾಗ ಹೊಂಟಿವಿ ಜಸ್ಟ್.
ಊಟ ಏನೇನ್ ಮಾಡ್ರ ಅಂತ ಇವ್ರ ಟೀಮಿಗೆ ಇವ್ರು ಸಪೋರ್ಟ್ ಮಾಡ್ರ, ಅವ್ರು ಕೇರ್ ಮಾಡ್ಲಿಲ್ಲ, ಅದಕ್ಕೆ ಊಟ.
ಇವ್ರ ಪಾಪ, ಇವ್ರ ಏನ್ ಕೇರ್ ಮಾಡ್ಲಿಲ್ಲ. ಅಯ್ಯ, ನಮ್ ಟೀಮ್ ಗೆದ್ದ. ಮಂದಿ ಟೀಮ್ ಸಪೋರ್ಟ್ ಮಾಡ್ರ, ಬಟ್ ಅವ್ರು ಕೇರ್ ಮಾಡ್ಲಿಲ್ಲ. ಏ ಅಪ್ಪಿ, ಓಯ್ ಓಯ್ ಓಯ್, ನೋಡ್ರಿ, ಮಂದಿ ಸಪೋರ್ಟ್ ಮಾಡ್ರ, ಯಾರು ಕೇರ್ ಮಾಡಿಲ್ಲ, ಉಣಕ್ ಹೊಂಟಾರ. ಹಾ, ಇವ್ 1 2 3 ಇಲ್ಲ, 4 ಇಲ್ಲ ಗುರು, ಅವನಿಲ್ಲ. ಮತ್ತೆ ಹೊಡಿತಾರಪ್ಪ.
ಸಪೋರ್ಟ್ ಮಾಡಿಲ್ಲ ಇವರು.
ಮಾಡಿಲ್ಲ.
ನೋಡಿ ನನ್ ಮಕ್ಕಳು.
ಹೂಯ.
ಗುರು, ಶಾಪುರ್ ಯಾದಗಿರಲ್ಲೇ ಇರೋದು.
ದುಬೈಯಲ್ಲಿ ಇರೋದಂತ ಇವ್ರು ಹೇಳ್ತಾರೆ. ಹಸ್ವಂದ್ರ ಹಸ್ವಾಗ್ಯದ ನಮಗ್ ಫುಲ್ ಬಿಸಿಲಾಗ ಕುಂತು ಕುಂತು ಕುಂತು. ಫಸ್ಟ್ ಉಂಡು ಕೇಸಿ, ಆಮೇಲೆ ಯಾವ ಟೀಮ್ ಬೇಕು ಆ ಟೀಮಿಗೆ ಸಪೋರ್ಟ್ ಮಾಡ್ತೀವಿ. ಆಮೇಲೆ ಆಟ. ಮೊದಲು ಹೊಟ್ಟೆ ದೇವರು, ಆಮೇಲೆ ಎಲ್ಲ ದೇವರು. ಯಾವ್ದು? ಡಿಕೆ ಅಂದ್ರೆ ಯಾವ್ದು ಗುರು? ಡಿಕೆ ಮಾತು.
ಡಿಕೆ ಮಾತು. ಡಿಕೆ ಬೇಡ ಗುರು.
ಡಿಕೆ ಆಗ್ಬೇಕು.
ಡಿಕೆ ಮಾತಾಡಿ. ಡಿಕೆ ಬರೇ ಅದೇ ಆಗಿರೋದು.
ಮಸಾಲೆ ಇವಾಗ ಬರ್ರಿ, ಯಾವ್ದೊಂದು ಸ್ಪೆಷಲ್ ಮಾಡ್ಸಿರ್ತಾರೆ ಊಟ, ತೋರಿಸ್ತೀನಿ. ಇನ್ ನೋಡು, ಪೂರ ಎಷ್ಟ ಅದ ನೋಡ್ರಿ. ಇಲ್ಲಿ ಆಗಿಂದ ಪೂರ ಈ ಕಡೆ ಇಲ್ಲಿ ಎಲ್ಲ ಅದ, ಆ ಕಡೆ ಅದ. ನಾವಿದ್ರೆ ಇಲ್ಲಿ ಗಾಳಿ ಹಾಕೊಂಡ್ ನಿಂತೀವಿ. ಇನ್ನ ಸಿಗ್ತಾವ ಸಿಗಲ್ಲ ದೇವ್ರದೆಲ್ಲ.
ಅಲ್ಲ ಗುರು, ದೇವ್ರ ಬಲ್ಲಿ ಹೋದ್ರೆ ಪಾಲ್ತುಗಿರಿನಾ?
ನೀ ಮಕ್ಕಳೇನಾಗ ಹಿಡಿಸಿ ಅಂದಿಲ್ಲ ಹಂಗ್ಯಾಗ ಪಾಪ ಇವ್ರನ್ನ ಹಿಡಿಸಿ ಅಂದಿಲ್ಲ, ಆಡೋರ್ ಮೇನ್ ಆಡೋರ್ ಹಿಡಿಸಿ ಅಂದಿಲ್ಲ, ನಮ್ಮಂತ ಹಿಡಿಸಿ ಅಂತ ಕಡೆಕಾಗಿವಿ.
ಬೆಂಗಳೂರು ತಾತೆ ಹೊಡ್ಕೊಂಡು.
ಬೆಂಗಳೂರ್ ಲೈಫ್ ಬಂದನ್ ಪಾಪ. ಏ ಹೋಗುರ ಸಂತ ಹಾಕೊಂಡ್ ಬಂದ ನೋಡಿ ಹೋಗಿ. ಇಲ್ಲಿ ಇಡಕ್ ಹೋದ ನೋಡ್ರಿ ಶಾರ್ಟ್ ಕಟ್. ಇಂತೂ ನಮ್ಮ ಬಾಯ್ಸ್ಗೆಲ್ಲ ರೈಸ್ ಮತ್ತೆ ಸಾರು ಸಿಕ್ತು ನೋಡ್ರಿ. ಫುಲ್ ಎಷ್ಟು ಮಂದಿ ಬಂದಾರ ಅಂದ್ರೆ ಅರ್ಧಕ್ಕೆ ಅರ್ಧ ಇಲ್ಲಿ ನಮ್ಮ ಸಪೋರ್ಟ್ ಸಾರ ನೋಡ್ರಿ. ಇಲ್ಲೆಲ್ಲ ಕುಂತಿರೋರು ಇಷ್ಟು ಜನ, ಆಮೇಲೆ ಇಷ್ಟು ಜನ, ಆಮೇಲೆ ಇಲ್ಲಿದ್ದವರು, ಮತ್ತೆ ಈಗ ಇಲ್ಲೆಲ್ಲ ಕುಂತಾರಲ್ಲ ಇವರೆಲ್ಲ ಜನ, ಮತ್ತೆ ಈ ಕಡೆಯಿಂದ ಆ ಕಡೆ ಕುಂತಾರ ಗರ್ಲ್ಸ್ ನೋಡ, ಅಲ್ಲಿ ಕುಂತಾರಲ್ಲ ಅವರೆಲ್ಲ ಇಷ್ಟು ಜನ ನೋಡ್ರಿ ನಮ್ಮ ಸಪೋರ್ಟರ್ಸೆ. ಗಾಯ್ಸ್, ಇವಾಗ ಸುಸ್ತಾಗಿ ಊಟ ಆಯ್ತು. ಇವಾಗ ಎಷ್ಟು ಆಟ ನೋಡಂತೀರಿ ಅಷ್ಟು ಆಟ ನೋಡ್ದು ಪೂರ. ಏನ್ ಮಗ ಇವಾಗ ಬೆಳೆದಷ್ಟು ನೋಡಿದ್ ಇವಾಗ ಊಟ ಇದು ಆಟ ಸಖತ್ತಾಗಿ ಮಾಡಿದ್ರು ಊಟ ಎಲ್ಲ.
ಕ್ರಿಕೆಟ್ ಆಡ್ತಾ ಇದ್ರೆ ಆಡೋಣ.
ಅಯ್ಯ ಬೇಡಲ್ಲಿ, ಅನ್ನ ಸಾರು ಬೆಸ್ಟ್ ಆಗಿತ್ತು. ಇವಾಗ ಆಟ ಏನೇನು ಆಡ್ತಾರ ಏನಿಲ್ಲ. ಇದು ಎಷ್ಟು ಡಿಗ್ರಿ ಅದೇನು ಗೊತ್ತಿಲ್ಲ, ಒಂದು 40 ಡಿಗ್ರಿ ಇರ್ಬೋದು, 40 ಅಲ್ಲ 50 ಡಿಗ್ರಿ ಬಿಸಿಲು ಬಂದ್ರೆ ಇವಾಗ ಏನು ಅಂಜಲ್ಲ. ಅಷ್ಟು ಹೊಟ್ಟೆ ತುಂಬ ಉಂಡಿವಿ, ಆಟ ಆಡೋಕೆ ರೆಡಿ ಆಗಿವಿ. ಊಟ ಮಾಡಿ ಅಟೋತಾಯ್ತು ಕುಂತು ಒಟ್ಟ ಆಡ್ತಾನೆ ಅವಲ್ರ ನಮ್ಮ ಟೀಮ್. ಅದಕ್ಕೆ ಸುಮ್ಮನೆ ಒಂದು ಕುಲ್ಫಿ ತಿಂದ್ರೆ ಆಯ್ತಂತ ಬಂದಿವಿ. ಆ ಕಡೆ ತೊಂದಿವಿ, ಅಲ್ಲಿ ಕಾಣದಲ್ಲ ಅಲ್ಲಿ ತೊಂದಿವಿ, ಸರಿಯಾಗಿಲ್ಲ ಒಟ್ರನ್ನೆಲ್ಲ ಸರ್ ಒಗಟ್ಟು. ಮತ್ತೆ ಇಲ್ಲಿ ತನಕ ಕುಂತೀವಿ ಕುಲ್ಫಿ. ಗಾಯ್ಸ್, ಇದು ನಮ್ಮದು ಹುಡುಗಿಯರ್ದು ಫೈನಲ್ ಆಡೋದು, ಆ ಥ್ರೋಬಾಲು ಫೈನಲ್. ಏನು ಗೆತ್ತಾರ ಸೋಲ್ತಾರ ನೋಡೋಣ ಬರೀ. ಪಾಯಿಂಟ್ಸ್ ಬಂತು ಒಂದು ಜಸ್ಟ್ ಇವಾಗ. ಈ ಕಡೆ ಥ್ರೋಬಾಲ್ ನಡದ, ಈ ಮಕ್ಕಳು ಶಿಕ್ಷಕರ ನೆರಳಿನಲ್ಲಿ ಕುಂತಾರ.
ಅದೃಷ್ಟ.
ಶಾಲ್ಯಾಗ ನನ್ನ ನೆರಳು ತೊಂದರ, ಇವಾಗ ನನ್ನ ನೆರಳು ತಗೊಂತಾರ ನೋಡ್ರಿ. ಎಷ್ಟು ನಮ್ಮನ್ನ ರೆಡಿ ಆಗ್ಯಾರ. ಯಾವ್ದು ಆಡ್ತಾರ ನೀವು ಗೇಮ್ ನೋಡಿ ಗಾಯ್ಸ್, ಎಷ್ಟು ನಮ್ಮನ್ನ ರೆಡಿ ಆಗ್ಯಾರ. ಅವೋ ಮಕ್ಳು ಡ್ರೆಸ್ ಗಿಸ್ ಅಜ್ಜಿ ಮ್ಯಾಲ ಖುಷಿ ಖುಷಿಯಾಗಿ ತಿರುಗಿ ಆಡಕೊಂತಾರ. ಏನ ಚಂದ ಆಡ್ತಾರ ಚಂದ ಇಲ್ಲ, ದೇವ್ರೇ ಬಲ್ಲ. ಸರ್ ತಿಮ್ಮಾರೆಡ್ಡಿ ಬೆಂಗಳೂರು ಹಾಸಿನ ಬಂದ ನೋಡ್ರಿ ಸರ್, ಇವ ಬೆಂಗಳೂರು ಹಾಸಿನ ಬಂದ ನೋಡ್ರಿ.
ಸರ್ ಶಿವರಾಜ್ ರೀ.
ರೇಣುಕ ಚೆನ್ನಾಗಿ ಆಡ್ತಾಳೆ. ಗಾಯ್ಸ್, ವಿನ್ ಆದ್ರು ನೋಡ್ರಿ. ಗಾಯ್ಸ್, ಇವಾಗ ನಮ್ಮ ಹುಡುಗಿಯರ್ದು ಥ್ರೋಬಾಲ್ ಫೈನಲ್ ವಿನ್ ಆದ್ರು. ಫುಲ್ಲು ಎಗರಿ ಇವಾಗ ಹೋಗಿ ಆಮೇಲೆ ಪ್ರೈಸ್ ತೊಗೊಂತಾರ. ಇವಾಗ ನಮ್ದು ಮೇನ್ ಥ್ರೋಬಾಲು ಕಬಡ್ಡಿ ಬಾಯ್ಸ್ದು ನೋಡಕ್ಕಂತ ನಾವು ಬಂದಿವಿ, ಅದೇ ನಡೆಯವಲ್ದು. ತುಂಬಾ ಬ್ಯಾಸ್ರಿಗೆ ಬರಕಂತ ನೋಡಕ ಬ್ಯಾರ್ಯಾರ್ದು ಯಾವಾಗ ಸ್ಟಾರ್ಟ್ ಆತ ಅಂತ ಕೈಕಂತ ಕುಂತೀವಿ.
4x400 ಮಹಿಳೆಯರಿಗಾಗಿ ಮೂರೇ ಟೀಮ್ ಬಂದವ.
ಇನ್ನ ನಮ್ಮ ಮಕ್ಳು ಹಚ್ಚಾನೆ ಅವಲ್ರಿ, ಕೂತಿ ಬಿಟ್ಟಿದಾರೆ.
ಇನ್ನು ಯಾರಾದರೂ ಭಾಗವಹಿಸಿದ್ರೆ.
ಮೇಂಟೈನ್ ಮಾಡಿದ್ದೀರಾ ನೋಡಿ, ಸಖತ್ತಾಗಿ ಬಾಡಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಒಂದು ಹುಡುಗಿಯರಿಲ್ಲ ಪಾಪ. ನೋಡಿ ಎಷ್ಟು ಮುಗ್ಧ ಇದ್ದಾನೆ, ಪುಟ್ಟೆ ಇದ್ದಾನೆ, ಪುಟ್ಟೆನ್ ಮಾಡಿದೀವಿ ಇವನ್ನ. ನೋಡಿ ಚಸ್ಮಾ ಹಾಕೊಂಡ್ರೆ ಎಷ್ಟು ಸ್ಮಾರ್ಟ್ ಕಾಣ್ತಾನೆ ಪಾಪ. ಮಗುವಿನಂತ ಮನಸ್ಸು, ಕಲ್ಲಿನಂತ ಹೃದಯ ಎರಡು.
ಒಂದ್ ಹುಡುಗಿಯರ್ ನೋಡ್ರಿ.
ಗಾಯ್ಸ್, ಅಂತೂ ಇಂತೂ ನಮ್ಮ ಟೀಮು ಥ್ರೋಬಾಲ್ ಸ್ಟಾರ್ಟ್ ಆಗ್ಯದ. ಫುಲ್ಲು ಭಾರಿ ರೆಡಿ ಆಗ್ಯಾವ ನಮ್ಮ ಹುಡುಗರು. ನೋಡ್ರಿ, ಇದೇ ನೋಡಿ ನಮ್ಮ ಟೀಮ್. ಫಸ್ಟಿಗೆ ಒಂದು ಅಡ್ವಾನ್ಸ್ ಮಾಡಿ ಒಂದು ಪಾಯಿಂಟ್ ಕೊಟ್ಟರು. ಪರವಾಗಿಲ್ಲ, ಫುಲ್ಲು ನ್ಯಾಷನಲ್ ಟೀಮ್ ಮಾಡಿದಂಗೆ ಆಡ್ತದೆ ನಮ್ಮದು ಪೂರ. ನೋಡಿ ಇವಾಗ ಏನಾಗ್ತದೆ. ಲಾಸ್ಟ್ ಪಾಯಿಂಟ್ ನೋಡಿ ಗಾಯ್ಸ್, ಒಂದು ರೌಂಡ್ ಗೆತ್ತಾರೆ ಇದು ಗೆದ್ರ.
ನೀನು ಹಾಕಿ ಸ್ವಲ್ಪ.
ಎಲ್ಲ ಏನದಲ್ಲೇ ಅಲ್ಲಪ್ಪ ಇವತ್ತೇನಕ್ಕ ನಮ್ಮ ಕಡೆ ಬಾಯ್ಸ್ ಪಾಯಿಂಟ್ ತೊಗೊಂಡ್ರು. Out ball, very good. ಇದು ಲಾಸ್ಟ್ ಪಾಯಿಂಟು. ಒಂದು ಪಾಯಿಂಟ್ ಬಂತಂದ್ರೆ ಗೆತ್ತದ ಈ ಟೀಮು, ನಮ್ಮ ಟೀಮು. ಏ ವಿನ್ ಆಯ್ತು ನೋಡಿ ಗಾಯ್ಸ್ ನಮ್ಮ ಟೀಮ್.
ಆಯ್ತು, ಮುಗಿತಾನೆ.
ನೋಡಿ ಎಷ್ಟು ಸಿಸ್ಟಮೆಟಿಕ್ ಇದೆ ನಮ್ಮ ಟೀಮ್. ಗಾಯ್ಸ್, ನಮ್ಮ ಟೀಮ್ ವಿನ್ ಆಯ್ತು. ಇವಾಗ ಜಸ್ಟ್ ಥ್ರೋಬಾಲು. ಕಬಡ್ಡಿ ಒಂದು ಆಡಿಸ್ಬೇಕಿತ್ತು, ಆಡಿಸಿಲ್ಲ, ಬಟ್ ನಡೀತದೆ, ಏನಾಗಲ್ಲ. ಗಾಯ್ಸ್, TM rowdy ಅವರು ಬೆಂಗಳೂರಿಗೆ ಹೋಗ್ಬೇಕಿತ್ತು ಇವತ್ತು.
ಇವತ್ತು ಜರ್ನಿ ಸ್ಟಾರ್ಟ್.
ಕಬಡ್ಡಿ ನಡಿಲಿಲ್ಲ, ಜಲ್ದಿ ಬೇಗ ನಡೆಸಲಿಲ್ಲ ಬಾಡ್ ಸುಳೆ ಮಕ್ಕಳು ಇದು. ಅದಕ್ಕಾಗಿ ಪಾಪ ನಾಳೆಗೆ ಆಯ್ತಮ್ಮಿ ಹೋಮ್ರಿ. ಹಾ ನಡ್ರಿ, ಆಯ್ತು ನಡಿ. ಇವಾಗ ಪ್ರೈಸ್ ತಗೋಬೇಕು, ಗರ್ಲ್ಸ್ದು ಪ್ರೈಸ್ ಕಲೆಕ್ಟ್ ಮಾಡ್ಕೋಬೇಕು. ಬೇರೆ ಹೋಗಮ್ರಿ ಬರ್ಲಿ ಎಲ್ಲ. ನೋಡ್ರಿ, ಪ್ರೈಸ್ ಕಲೆಕ್ಟ್ ಮಾಡಕ್ ಕುಂತಾರ ನಮ್ ಗರ್ಲ್ಸ್ ಫಸ್ಟ್ ಬಂದಾರ. ಪ್ರೈಸ್ ತಗೊಂಡು ನಮ್ದು ಬಾಯ್ಸ್ದು ಥ್ರೋಬಾಲ್ ನಡೆದ, ಅಲ್ಲಿಗೆ ಹೊಂಟಿವಿ ನಾವು ಜಸ್ಟ್ ಇವಾಗ. ಅವಾಗ ಕ್ವಾಲಿಫೈ ಆಗಿ ಫೈನಲ್ ಹೋಗ್ಯಾರ, ಫೈನಲ್ ನಡೆದ. ಆಯ್ತು, ಇದಕ್ಕೆ ಎದ್ರ ಸೀದಾ ಕಪ್ಪೆ ತಗೋದೆ. ಮತ್ತೆ ಹಂಗೆ ಆಡ್ತಾನ್ಲೇ ಗವಿಲೆ ನಮ್ಮ ತಮ್ಮಲೇ ಅವ. ಚೂರಿಂದಕ್ಕೆ ಬಲೆ ಉಂಡೆ. ನೋಡಿ guys, full energy high level ಇದೆ ನಮ್ಮ ಹುಡುಗರದು.
ನೋಡಿ ಗುರು, ಇವ್ರಿಗೆ ಮದುವೆ ಆಗಿ ಮಗ ಆದ್ರೆ ಏನ್ ಎನರ್ಜಿ ಗುರು, ನಂಬಲಿಲ್ಲ.
ಪ್ರತಿಯೊಂದು ಆಟ ನೋಡಿ.
ಶಬಾಷ್ಲೆ ಗವಿ. ಗುರು, ಇನ್ನ ಎಷ್ಟು ಪಾಯಿಂಟ್?
ಬರ್ರಿ ಗಯ, ಬರ್ರಿ. ಲಾಸ್ಟ್ ಪಾಯಿಂಟ್ ಲಾಸ್ಟ್ ಪಾಯಿಂಟ್.
ಲಾಸ್ಟ್ ಪಾಯಿಂಟ್ ನೋಡಿ.
ಏ ಜಾಸ್ತಿ ಅಂತ
ನೋಡಿ ಗಾಯ್ಸ್, ಫೈನಲ್ ಗೆದ್ದಿತ್ತು ನಮ್ಮ ಟೀಮ್.
ಆಟ ಎಲ್ಲ ಮುಗೀತು, ಕಪ್ಪೆಲ್ಲ ಗಳಿಸ್ತು ಅಂದ್ರು, ಬಾಯ್ಸ್ ಕಪ್ ಅಂತಾರ. ನಮಗ್ ಸ್ವಲ್ಪ ಹಸು ಅಂದ್ರ ಹಸು ಅದ ಭಾಳ ಅಂದ್ರ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರ ದನ ಕಾಯಾರ. ಈ ಆಟ ಆಡ್ಸಲ್ಲ, ಗೀಟ ಆಡ್ಸಲ್ಲ. ನಾವಿದ್ರ ಹೊಟ್ಟಿ ಕೂಡ್ಬಿಟ್ಟು ಕೇಸಿ ಒಂದು 11 ಗಂಟೆಗೆ ಬಂದಿವಲ್ಲಪ್ಪ.
ನೋಡ್ತೀರಾ?
ನೋಡಿ ಗುರು, ನಮ್ ಶಿವನವ್ರ ಕಾಲೇಜ್. 11 ಗಂಟೆಗೆ ಬಂದಿವಿ, ಸುಮ್ಮನೆ ಪುಜುಲೆ ಕುಡ್ಸ್ಯಾರ, ಎರಡೇ ಗೇಮ್ ಮಾಡ್ಸ್ಯಾರ. ಏನೇನ್ ಈ ತರ ಮಾಡಿದ್ರ ಕಷ್ಟ. ಅಯ್ಯ ಫೋಕಸ್ ಹುಚ್ಚ.
ಅಲ್ಲ ಎಲೆ ಮಗ.
ದೊಡ್ಡ ದೊಡ್ಡ ಪ್ಲೇಯರ್ ಇವ್ರನ್ನ ಒಂದ್ ಕಾಲದಾಗ ಕಬಡ್ಡಿ ಆಡಿದಾರ, ಇವ್ರನ್ನ ಇವಾಗ ಈ ಕಾಲದಾಗ ಆಡಾರ ಇವ್ರು. ಎಲ್ಲ ಬಹಳಷ್ಟು ಪ್ಲೇಯರ್ ಅರ ನಮ್ ಏರಿಯಾ ಪೂರ್ತಿ players, volleyball player, throwball player, ಇದು ಕಬಡ್ಡಿ ಪ್ಲೇಯರ್, ಏರಿಯಾ ಪೂರ್ತಿ ಅಲ್ಲ, ಇಡೀ ಊರ್ ಪೂರ್ತಿ ಬರೇ ಪ್ಲೇಯರ್ಸ್ ಪ್ಲೇಯರ್ಸ್ ಪ್ಲೇಯರ್ಸ್. ಗೈಸ್ ನೋಡ್ರಿ, ಯಾರಿಂದ ಬಂದ್ರೆ ದುಕಾನಿಂದ, ದುಕಾನ್ ಯಾರು ಇರ್ತಾವ ಅವರಿಂದ ಬರ್ಬಾರ್ದು. ಯಾವಾಗ ನೋಡಿದ್ರೆ ಮಾಲು ಮಾಲು ಮಾಲ್ ಅಂತಾರ. ಇವನ ಶಿವ ಸ್ವಲ್ಪ ಕಡಿಮೆ. ಒನ್ಲಿಂಗ್ನಿಂದ ಬಂದ್ರ ದಿನ ಮಾಲು. ಡೈಲಿ ಮಧ್ಯಾಹ್ನಕ್ಕೆ ಬಂದ್ರ ಮಾಲ್, ಸಾಯಂಕಾಲ ಬಂದ್ರ ಮಾಲ್, ಸಂಜೆ ಅಂದ್ರನ ಮಾಲ್. ಇವಾಗ ನೋಡಿ ಮಾಲ್ ತಕೊಂತಾನ. ಮನೆಗೆ ಹೋಗಂ ಬರ್ಲಿ ಏನ ತಿನ್ನಂಬ್ರ ಅಂತಂದ್ರೆ, ಇಲ್ಲ ಬೈ ಸ್ವಲ್ಪ ಮಾಲ್ ಅದ, ಮಾಲ್ ತಂದು ಹೋಗ್ಬೇಕಂತ ಮಾಲ್ ತಂದ ತರಕ್ ಕರ್ಕೊಂಬಂದಾನ. ಆಯ್ತು, ಎಲ್ಲಿ ಮತ್ತೆ ತಿನ್ನಕ್ಕಾಗಲ್ಲ ಏನಿಲ್ಲ, ಸೀದಾ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ರಿಟರ್ನ್ ಬಂದ್ರೆ ಬರ್ತೀವಿ, ಇಲ್ಲಪ್ಪ ಅಂತಂದ್ರೆ ಆಯ್ತು ಸ್ಲೀಪಿಂಗ್ಗೆ.